ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Gowrish. Welcome to my channel. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನೆಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ಹಾಗೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಅಂಡಮಾನ್ ಟ್ರಿಪ್ ಬಗ್ಗೆ ನಿಮಗೆ ಎಲ್ಲ ವೀಡಿಯೋಸ್ನ ನನ್ನ ಮಾಹಿತಿನ ನಿಮಗೆ ಕೊಡ್ತಾ ಇದ್ದೆ ಎಷ್ಟು ದಿನ. ಅದರಲ್ಲಿ ಇದು ನನ್ನ ಲಾಸ್ಟ್ ವೀಡಿಯೋ. ಇದರಲ್ಲಿ ನಾನು 5 days trip ಯಾವ ರೀತಿ ಇತ್ತು ಹಾಗೂ ನೀವು ಹೋಗೋದಾದರೂ 5 days trip ಯಾವ ರೀತಿ ಪ್ಲ್ಯಾನ್ ಮಾಡ್ಬೋದು, ಇನ್ ಕೇಸ್ ಅದಕ್ಕೆ 1 day 2 days extra ಮಾಡೋದಾದ್ರೆ ಅಥವಾ ಕಮ್ಮಿ ಮಾಡೋದಾದರೆ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಇಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೀನಿ. 5 days trip ಪ್ಲ್ಯಾನಲ್ಲಿ ಫಸ್ಟ್ ಡೇ ಟ್ರಿಪ್ ಬಗ್ಗೆ ನಾನು ನಿಮಗೆ ಫಸ್ಟ್ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಈಗ ಮಾಹಿತಿ ಏನು ಕೊಡ್ತಾ ಇದ್ದೀನಿ, ಇದು ಬ್ಯಾಂಗ್ಳೂರಿಂದ ಪ್ಲ್ಯಾನ್ ಯಾವ ರೀತಿ ಮಾಡ್ಬೋದು ಅಂತ ಕೊಡ್ತಾ ಇದ್ದೀನಿ. ಬೇರೆ ಬೇರೆ ಜಿಲ್ಲೆಯಲ್ಲಿ ಇದ್ದರೆ ಅಥವಾ ಬೇರೆ ಬೇರೆ ಕಡೆ ಇದ್ದರೆ ಕರ್ನಾಟಕದಲ್ಲಿ ನೀವು ಆ ರೀತಿ ಪ್ಲ್ಯಾನ್ ಮಾಡ್ಕೋಬೋದು. ಬಟ್ ಇದು ನಾನು ಬ್ಯಾಂಗ್ಳೂರಿಂದ ಹೊರಟಿರೋದ್ರಿಂದ ಅದರ ಪ್ರಕಾರನೇ ಪ್ಲ್ಯಾನ್ ಹೇಳ್ತಾ ಹೋಗ್ತೀನಿ. ನೀವು ಡೇ 1 ನಿಮ್ಮ ಫ್ಲೈಟ್ ಎಷ್ಟು ಗಂಟೆಗಿರುತ್ತೆ ಅದರ ಮೇಲೆ ಬೇಸಿಸ್ ಮೇಲೆ ನೀವು ಸ್ವಲ್ಪ ಬುಕ್ ಮಾಡ್ಕೊಳ್ಳೋದಾಗಲಿ ಅದೆಲ್ಲ ಮಾಡ್ಕೊಳ್ಳಿ, ಸ್ವಲ್ಪ ಚೇಂಜಸ್ಸು. ಯೂಶ್ವಲಿ ಅರ್ಲಿ ಮಾರ್ನಿಂಗ್ ನೀವು ಫ್ಲೈಟ್ ತೊಗೊಂಡ್ರೆ ನಿಮಗೆ ಎಲ್ಲದಕ್ಕೂ ಈಸಿ ಇರುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಫ್ಲೈಟ್ ತೊಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ನಾನು 7:30 ಫ್ಲೈಟ್ಗೆ ಹೋಗಿದ್ದೆ ಬೆಂಗಳೂರಿಂದ ಪೋರ್ಟ್ ಬ್ಲೇರ್ಗೆ. ನೀವು ಇನ್ ಕೇಸ್ ಈವ್ನಿಂಗ್ ಫ್ಲೈಟು ಅಥವಾ ಬೇರೆ ಫ್ಲೈಟ್ ತೊಗೊಂಡ್ರೆ ಅದ್ರ ಪ್ರಕಾರ ನಿಮ್ಮ ಪ್ಲ್ಯಾನ್ ಚೇಂಜ್ ಆಗ್ತಾ ಹೋಗುತ್ತೆ. ಬಟ್ ನಾನು ರೆಕಮೆಂಡ್ ಮಾಡೋದು ಅರ್ಲಿ ಫ್ಲೈಟ್ ತೊಗೊಳ್ಳಿ. ಆಮೇಲೆ ಡೈರೆಕ್ಟ್ ಫ್ಲೈಟ್ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಯಾಕೆಂದರೆ ಇಲ್ಲಾಂದರೆ ನೀವು ಸ್ಲೇ ಓವರ್ ಇರುತ್ತೆ ಬೇರೆ ಬೇರೆ ಫ್ಲೈಟಲ್ಲಿ, ಯೂಶ್ವಲಿ ಚೆನ್ನೈಲಿರುತ್ತೆ ಅಥವಾ ಬೇರೆ ಕಡೆ ಎಲ್ಲಾದರೂ ಏರ್ಪೋರ್ಟಲ್ಲಿರುತ್ತೆ. ಡೈರೆಕ್ಟ್ ಫ್ಲೈಟಲ್ಲಿ ಹೋಗೋದ್ರಿಂದ 2.5 ಗಂಟೆಯಲ್ಲಿ ನೀವು ಡೈರೆಕ್ಟಾಗಿ ಅಲ್ಲಿಗೆ ಹೋಗ್ಬೋದು. ಮಿನಿಮಮ್ ಕಾಸ್ಟ್ ನಾನು ನೋಡಿದ್ರೆ 15,000 ರೂಪಾಯಿ ಇರುತ್ತೆ. ಸೊ ಅದಕ್ಕಿಂತ ಕಡಿಮೆ ನೀವೇನಾರು ಹೋಗಿ ಬಂದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ಟೈಮಲ್ಲಿ ಹೋಗಿದ್ರಿ ಅದನ್ನೆಲ್ಲ. ಹಾಗೂ ನೀವು ಹೋಟೆಲ್ಸ್ ಎಲ್ಲ ಮುಂಚೆನೇ ಬುಕ್ ಮಾಡಿಕೊಂಡ್ರೂ ಒಳ್ಳೆಯದು, ಇಲ್ಲಾಂದ್ರೂ ಅಲ್ಲಿ ಹೋದ್ರೂ ಸಿಗುತ್ತೆ. ಸೊ ಹೋಟೆಲ್ಸ್ಗೆಲ್ಲ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದು ಸೀಸನಲ್ ಟೈಮಲ್ಲಿ ಒಂದು ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು, ನಿಮಗೆ ಬೇಕಾಗಿರೋ ಹೋಟೆಲ್ಸ್ ಅಥವಾ ರೆಸಾರ್ಟ್ಸ್ಗಳು ಸಿಗಲ್ಲ. ಬಟ್ ನಾನ್ ಸೀಸನಲ್ಲಿ ಅಥವಾ ಮಿಡ್ ಸೀಸನ್ ಟೈಮಲ್ಲಿ ಹೋದರೆ ನಿಮಗೆ ನಡೆಯುತ್ತೆ, ಅಲ್ಲಿ ಹೋದ್ರೂ ಮಾಡ್ಕೋಬೋದು. ಮೇಯ್ನಾಗಿ ನಾನು ಹೇಳೋ ಪ್ರಕಾರ ಅಂಡಮಾನ್ ಟ್ರಿಪ್ ಹೋಗೋರು ಫ್ಲೈಟು ಮತ್ತು ಅಲ್ಲಿ ಫೆರೀಸ್ಗಳು ಇವೆರಡು ನೀವು ಸರಿಯಾಗಿ ಬುಕ್ ಮಾಡಿಕೊಂಡ್ರೆ ಇನ್ನು ಮಿಕ್ಕದೆಲ್ಲ ಪ್ಲ್ಯಾನು ಆಟೋಮೆಟಿಕ್ಕಾಗಿ ವರ್ಕ್ ಆಗುತ್ತೆ. ಯಾಕೆಂದರೆ ನಿಮಗೆ ಹೋಟೆಲ್ ಊರಲ್ಲೆಲ್ಲ ಹೇಗಿರುತ್ತೆ ಅದೇ ಥರ ನಿಮಗೆ ಹೋಟೆಲ್ ರೂಮ್ಸ್ಗಳು ಸಿಗುತ್ತೆ, ಇನ್ನು ತಿನ್ನೋಕೆ ವ್ಯವಸ್ಥೆ ಎಲ್ಲ ರೆಸ್ಟೋರೆಂಟ್ಸ್ಗಳಿರುತ್ತೆ, ಇನ್ನು ಟಿಕೆಟ್ಗಳು ಹೋಗಿದ್ದ ಕಡೆ ಎಲ್ಲ ನೀವು ಟಿಕೆಟ್ ತೊಗೋಬೋದು. ಆಮೇಲೆ ಬೀಚ್ಗಳಿಗೆಲ್ಲ ಆಕ್ಸೆಸ್ ಎಲ್ಲ ಏನು ಫ್ರೀ ಇರುತ್ತೆ. ಸೊ ಹಾಗಾಗಿ ನಿಮಗೇನು ತೊಂದರೆ ಆಗಲ್ಲ. ಬಟ್ ನಾನು ಹೋಗಿದ್ರಲ್ಲಿ ಬೆಳಗ್ಗೆ 7:30 ಫ್ಲೈಟಿಗೆ ಹೋದೆ, ಅಲ್ಲಿ ಒಂದು 10:30ಗೆ ರೀಚ್ ಆಗಿದ್ವಿ. ಆದಮೇಲೆ 11:30 ಹೊತ್ತಿಗೆ ಅಲ್ಲೊಂದು ಹೋಟೆಲ್ ಹೋದೆ. ಸೊ ನಾನು Leela view Andaman home stay ಅಂತ ಹೋಗಿದ್ದೆ. Actually it's a home stay ನಾನು ಹೋಗಿದ್ದು. ಏನಕ್ಕಪ್ಪ ಅಂದರೆ ಅದು ಬೀಚ್ ಫೇಸಿಂಗ್ ಹೋಮ್ ಸ್ಟೇ ಇತ್ತು, ಅದು ತುಂಬಾ ಚೆನ್ನಾಗಿದೆ ಅದು. ಹಾಗಾಗಿ ನಾನು ಅಲ್ಲಿ ಹೋಗಿದ್ದೆ. ಬಟ್ ಇದನ್ನೊಂದು ಸ್ವಲ್ಪ ಗೂಗಲಲ್ಲಿ ಇಲ್ಲಿ ಮಾಡಿ ನೋಡಿದ್ದೆ. ಬಟ್ ಅದೇ ಹೋಗಬೇಕು ಅಂತ ನಿಮಗೇನಿಲ್ಲ, ಬಟ್ ನೀವು ಯಾವುದಕ್ಕೆ ಬೇಕಾದ್ರೂ ಹೋಗ್ಬೋದು. ನಿಮಗೆ ಯಾವ ಬಜೆಟ್ ವರ್ಕ್ ಆಗುತ್ತೆ ಆ ಬಜೆಟ್ ಆಗ್ತಾಗೆ. ಅದಾದಮೇಲೆ ನೀವು ಒಂದು ಸ್ವಲ್ಪ ಸಂಜೆವರೆಗೂ ರೆಸ್ಟ್ ತೊಗೊಂಡು, ನಾನು ರೆಕಮೆಂಡ್ ಮಾಡೋದು ಪೋರ್ಟ್ ಬ್ಲೇರ್ಲ್ಲಿ ಇರೋ jail visit, Andaman jail visit ಏನಿದೆ ಅದು ಈವ್ನಿಂಗ್ ಟೈಮ್ ಹೋದರೆ ಒಳ್ಳೇದು ಒಂದು ಸ್ವಲ್ಪ. ಯಾಕೆಂದರೆ ನಿಮಗೆ ಈವ್ನಿಂಗ್ ಟೈಮಲ್ಲಿ sound and light and sound show ಇರುತ್ತೆ. ಸೊ ಅದನ್ನು ನೋಡ್ಕೊಂಡು ಬರ್ಬೋದು. ಇಲ್ಲಾಂದರೆ ನೀವು ಬೆಳಗ್ಗೆ ಹೋಗಿ ಇದು ವಿಸಿಟ್ ಮಾಡಿ ಮತ್ತು ಸಂಜೆ ಅದಕ್ಕೆ ಹೋಗೋದು ಒಂದು ಸ್ವಲ್ಪ ಎರಡೆರಡು ಬಾರಿ ಓಡಾಟ ಆಗುತ್ತೆ. ಸೊ ನಾನು ಹೇಳೋದಂದರೆ ಒಂದು ಸಂಜೆ ಒಂದು 3:30 ಟೈಮಲ್ಲಿ ಹೋಗಿ, ಅದೇ ಮಧ್ಯಾಹ್ನ ಒಂದು 3:30 ಟೈಮ್, ಯಾಕೆಂದರೆ 4 ಗಂಟೆ ಮೇಲೆ ನಿಮಗೆ ಟಿಕೆಟ್ ಕೊಡಲ್ಲ. ಬಟ್ ನೀವು ಟಿಕೆಟ್ ತೊಗೊಂಡ್ರೆ ನೀವು ಸಂಜೆವರೆಗೂ ನೋಡ್ಬೋದು. ಓಕೆ, ಸಂಜೆ 6 ಗಂಟೆವರೆಗೂ ನೋಡ್ಬೋದು. ಸೊ ಹಾಗಾಗಿ 3:30 ಟೈಮಲ್ಲಿ ಹೋದರೆ ನಿಮಗೆ ಪಟ್ಟಂತ ಟಿಕೆಟ್ ಸಿಗುತ್ತೆ. ನೀವು 4 ಗಂಟೆ ಒಳಗಡೆ ಎಂಟ್ರಿ ಕೊಟ್ಟರೆ ಆಮೇಲೆ ಟಿಕೆಟ್ಸ್ ಕೊಡಲ್ಲ ಅವರು, ಇದು ಮಾಡ್ತಾರೆ, ಆಮೇಲೆ ಎಂಟ್ರಿನೂ ಕೊಡಲ್ಲ. ಹಾಗಾಗಿ 3:30ಗೆ ಹೋಗಿ ನೀವು ಟಿಕೆಟ್ ತೊಗೊಂಡು ಒಳಗಡೆ ಎಲ್ಲ ವಿಸಿಟ್ ಮಾಡಿ ಅಲ್ಲಿ ವೀರ್ ಸಾವರ್ಕರ್ ಅವರು ಇದ್ದಿದ್ದು ಸೆಲ್ಲೆಲ್ಲ ನೋಡ್ಬೋದು. ಮತ್ತು ಬೇರೆ ಇದೆಲ್ಲ ಅಲ್ಲಿ ಅಂಡಮಾನ್ ಹಿಸ್ಟ್ರಿ ಬಗ್ಗೆ ಎಲ್ಲ ಇರುತ್ತೆ, ಒಂಥರ ಮ್ಯೂಸಿಯಂ ಮಾಡ್ದಂಗೆ ಮಾಡಿದ್ದಾರೆ. ಅದನ್ನೆಲ್ಲ ನಿಮಗೆ ಆಲ್ರೆಡಿ ನಾನು ಹೇಳಿದ್ದೀನಿ. ಅದಾದಮೇಲೆ ಈವ್ನಿಂಗ್ ಟೈಮಲ್ಲಿ 3 ಶೋ ಇರುತ್ತೆ. ಸೊ ಅದರಲ್ಲಿ light and sound show ಇರುತ್ತೆ, ಅದು ನೋಡ್ಕೊಳ್ಳಿ. ಫಸ್ಟ್ ದಿನ ಇಷ್ಟನ್ನು ಮುಗಿಸ್ಕೋಬೋದು. ಅದಾದಮೇಲೆ ನಿಮಗೆ ಎಕ್ಸ್ಟ್ರಾ ಟೈಮ್ ಇತ್ತು ಅಂದರೆ ನೀವೇನು ಮಾಡ್ಬೋದು, ಅಲ್ಲೇ ಸುಭಾಷ್ ಚಂದ್ರ ಬೋಸ್ ಐಲ್ಯಾಂಡ್ ಇದೆ, ಆಮೇಲೆ ಇನ್ನೊಂದು ಬೀಚ್ ಇದೆ ಅಲ್ಲೊಂದು. ಸೊ ಅದನ್ನೆಲ್ಲ ನೋಡ್ಕೊಬರ್ಬೋದು ನೀವು. ಆಮೇಲೆ ಒಂದು ನೇವಿ ಅವ್ರದ್ದು ಒಂದು ಮ್ಯೂಸಿಯಂ ಇದೆ, ಅದು ನೋಡ್ಬೋದು ನೀವು. 2-2 days ಮಾಡ್ಕೋತೀನಿ ಅಂತಂದರೆ ಆಮೇಲೆ ಪ್ಲಸ್ ಶಾಪಿಂಗ್ ಸ್ಟ್ರೀಟ್ಸ್ಗೆಲ್ಲ ಓಡ್ ಬರ್ಬೋದು. ಸೊ ಬಟ್ ನಾನು ಹೋಗಿದ್ದು ಬರೀ ಇದೇ ಪ್ಲೇಸ್, ಡೈರೆಕ್ಟ್ ಪೋರ್ಟ್ ಬ್ಲೇರ್ಗೆ ಹೋದೆ. ಆಮೇಲೆ ಹೋಟೆಲ್ಗೆ ಹೋಗಿ ಚೆಕ್ ಇನ್ ಮಾಡಿ, ಆಮೇಲೆ ಜೈಲ್ ವಿಸಿಟ್ ಮತ್ತು ಲೈಟ್ ಆ್ಯಂಡ್ ಶೋ ಅಲ್ಲೇ ಜೈಲ್ ಒಳಗಡೆನೇ ಇರುತ್ತೆ ಲೈಟ್ ಆ್ಯಂಡ್ ಶೋ ಅದನ್ನು ನೋಡಿಕೊಂಡು ಫಸ್ಟ್ ಡೇ ಈ ಥರ ಆಯಿತು. ಸೆಕೆಂಡ್ ಡೇಗೆ ನಾನು ಅರ್ಲಿ ಮಾರ್ನಿಂಗೇ ಚೆಕ್ಔಟ್ ಮಾಡಿ ಹೋಟೆಲ್ನ 7:30ಗೆ ಫೆರಿ ಇತ್ತು. ಎಲ್ಲಿಗೆ? ಹ್ಯಾವ್ಲಾಕಿಗೆ 7:30 ಫೆರಿಗಿತ್ತು. ಅಲ್ಲಿ ಎರಡು ಥರ ಫೆರೀಸ್ ಬರ್ತಾ ಹೋಗುತ್ತೆ, ಒಂದು ಗೌರ್ಮೆಂಟ್ ಫೆರೀಸು, ಒಂದು ಪ್ರೈವೇಟ್ ಫೆರೀಸ್. ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಗೌರ್ಮೆಂಟ್ ಫೆರೀಸಸ್ ಒಂದು ಸ್ವಲ್ಪ ಚೀಪರ್ ರೇಟ್ ಇರುತ್ತೆ, ಆಲ್ಮೋಸ್ಟ್ 900 ರೂಪಾಯಿಗೆಲ್ಲ ನಿಮಗೆ ಬಂದುಬಿಡುತ್ತೆ. ಮ್ಯಾಕ್ಸಿಮಮ್ ಅಂದರೆ 1200 ರೂಪಾಯಿ. ಅದ್ರ ಮೇಲೆ ನಾನಂತೂ ಯಾವುದೂ ನೋಡಿಲ್ಲ ಗೌರ್ಮೆಂಟ್ ಫೆರೀಸು ಇದು ಫೇಸ್ ಇದು. ಅದೇ ಮ್ಯಾಕ್ಸಿಮಮ್ ಟಿಕೆಟ್ ಇರೋದು ನಾನ್ ಐಲ್ಯಾಂಡರ್ಸ್ಗೆ. ನೀವು ಇದಕ್ಕೆ ಹೋದರೆ, ಅದು ಪ್ರೈವೇಟ್ ಫೆರೀಸಿಗೆ ಹೋದರೆ ಸ್ವಲ್ಪ ಕಾಸ್ಟು ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. 1500ರಿಂದ ಹಿಡಿದು 2500ದವರೆಗೂ ಇದ್ದಾವೆ, ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಜಾಸ್ತಿ ಜನ ಎಲ್ಲ ಹೋದರೆ ನಿಮಗೆ ಅಲ್ಲಿ ಅವರು ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ, ಆಮೇಲೆ ಪ್ಲಸ್ ಅಲ್ಲಿ ಈವೆಂಟ್ಸ್ಗೆಲ್ಲ ನಿಮಗೆ ಅವಕಾಶ ಮಾಡಿಕೊಡ್ತಾರೆ. ಸೊ ಅದನ್ನೆಲ್ಲ ನಾನು ಅಬ್ಸರ್ವ್ ಮಾಡಿದ್ದೀನಿ ಅಲ್ಲಿ ಬೇಕಾದವ್ರು ಬಂದಿದ್ದವರು. ಬಟ್ ನಾನು ನಾರ್ಮಲ್ ರಾಯಲ್ ಫೆರಿಲಿ ಟಿಕೆಟ್ ತೊಗೊಂಡಿದ್ದೆ ಅಷ್ಟೇ. ಸೊ ಎರಡೂ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಅಫ್ಕೋರ್ಸ್ ಗೌರ್ಮೆಂಟ್ ಫೆರೀಸು ಒಳಗಡೆ ಕೂತ್ಕೊಳ್ಳೋಕೆ ನಿಮ್ಗೆ ಅಷ್ಟು ಕಂಫರ್ಟಬಲ್ ಅನ್ಸಲ್ಲ, ಒಂದು ಸ್ವಲ್ಪ ಮೋಷನ್ ಸಿಕ್ನೆಸ್ ಅನಿಸುತ್ತೆ. ಬಟ್ ಏನಪ್ಪ ಅಂದರೆ ಅದರಲ್ಲಿ ನಿಮಗೆ ಮೇಲ್ಗಡೆ ಔಟ್ಸೈಡ್ ಬರ್ಬೋದು. ಹೊರ ಔಟ್ಸೈಡ್ ಬಂದ್ಬಿಟ್ಟು ನೀವು ನಿಂತ್ಕೊಂಡು ಸಮುದ್ರದಲ್ಲೆಲ್ಲ ಅಲೆಗಳು, ಆಮೇಲೆ ಅದು ಹೋಗ್ತಾ ಇರೋದು ಬೇಕಾದ್ರೆಲ್ಲ ಇಂಜಿನ್ ಬೋಟ್ ಹಿಂದ್ಗಡೆ ಬರ್ತಿರೋ ಒಂಥರ ಆ ವಾಟರ್ ಇದೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಬೋದು ನೀವು. ಐಲ್ಯಾಂಡ್ ಎಲ್ಲ ಕಾಣಿಸ್ತಾ ಇರುತ್ತೆ ಸುತ್ತಮುತ್ತ. ಸೊ ಹಾಗಾಗಿ ಗೌರ್ಮೆಂಟ್ ಫೆರೀಸಲ್ಲಿ ಈ ಅವಕಾಶ ಇದೆ. ಬಟ್ ಪ್ರೈವೇಟ್ ಫೆರೀಸಲ್ಲಿ ನಿಮಗೆ ಇನ್ಸೈಡ್ ಹಾಕ್ತಾರೆ, AC ಎಲ್ಲ ಇರುತ್ತೆ, ಲಾಕ್ ಮಾಡ್ತಾರೆ, ನಿಮಗೆ ಔಟ್ಸೈಡ್ ಹೋಗ್ಲಿಕ್ಕೆ ನಿಮಗೆ ಅವಕಾಶ ಇರಲ್ಲ. ಸೊ ಇದೊಂದು ಡಿಫ್ರೆನ್ಸು. ಇನ್ನೊಂದು ಡಿಫ್ರೆನ್ಸ್ ಏನಂದರೆ, ಗೌರ್ಮೆಂಟ್ ಫೆರೀಸಲ್ಲಿ ನೀವೇ ಬ್ಯಾಗ್ ತೊಗೊಂಡು ಒಳಗಡೆ ಇಟ್ಕೋಬೇಕು, ನೀವೇ ಬ್ಯಾಗ್ ತೊಗೊಂಡು ಹೊರಗಡೆ ಬರಬೇಕು. ಬಟ್ ಪ್ರೈವೇಟ್ ಫೆರೀಸಲ್ಲಿ ಸೇಮ್ ಆಲ್ಮೋಸ್ಟ್ ಲೈಕ್ ಈಗ ಇದರಲ್ಲೆಲ್ಲ ಏರ್ಪೋರ್ಟಲ್ಲೆಲ್ಲ ಹೆಂಗೆ ಮಾಡ್ತಾರೆ ಅದೇ ಥರ ತೊಗೊಂಡೋಗಿ ನೀವು ಅಲ್ಲಿ ಇಟ್ಟಿದ್ರೆ ತೊಗೊಂಡೋಗಿ ಅವರು ಲಗೇಜ್ ಬಾಕ್ಸ್ ಎಲ್ಲ ಒಳಗಡೆ ಎಲ್ಲ ಇಡ್ತಾರೆ ನಿಮ್ಮ ಲಗೇಜ್ಗಳನ್ನ, ಮತ್ತು ಅವರೇ ತೆಗ್ಬಿಟ್ಟು ಹೊರಗಡೆ ಇಡ್ತಾರೆ, ನೀವು ಜಸ್ಟ್ ತೊಗೊಂಬರ್ಬೋದು. ಈ ಥರದ್ದೆಲ್ಲ ಫೆಸಿಲಿಟೀಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಕಾಸ್ಟ್ ಡಿಪೆಂಡ್ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ನಾನು ಹೇಳೋದೇನೆಂದರೆ ಎರಡನ್ನೂ ಟ್ರೈ ಮಾಡಿ. ಸೊ ಅದನ್ನು ಬುಕ್ ಮಾಡಿಕೊಂಡ್ರೆ ನೀವು ಆಲ್ಮೋಸ್ಟ್ ಒಂದು 10 ಗಂಟೆ ಒಳಗೆ ನೀವು ಇದಕ್ಕೆ ಹೋದರೆ ಒಂದು 9:30 ಕರ್ಕೊಂಡು ಹೋಗ್ತಾರೆ, 2 ಗಂಟೆ ಜರ್ನಿ ಇರುತ್ತೆ. ಸೊ 10 ಗಂಟೆಗೆ ನೀವು ಏನು ಮಾಡ್ಬೋದು, ಅಲ್ಲಿಂದ ನಾನು ಕಾಲಪತ್ತರ್ ಬೀಚ್ ಅಂತ ಇದೆ, ಅದು ತುಂಬಾ ಒಳ್ಳೆ ಬ್ಲೂ ಸಿ ಥರ ಕಾಣಿಸುತ್ತೆ ನೀಟಾಗಿ, ಅದೆಲ್ಲ ಒಂಥರ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ ವಾಟರ್ ಎಲ್ಲ. ಆಮೇಲೆ ಸ್ಯಾಂಡು ಅಷ್ಟೇ ಕೂಡ ವೈಟ್ ಸ್ಯಾಂಡ್ ಇದೆ. ಸೊ ಹಾಗಾಗಿ ನಿಮಗೆ ಒಂಥರ ಬ್ಲೂಯಿಶ್ ಥರ ಕಾಣಿಸ್ತಾ ಹೋಗುತ್ತೆ ಓಷನ್ಸ್ ಎಲ್ಲ. ಸೊ ಅಲ್ಲಿ ಒಂದು ಸ್ವಲ್ಪ ಹೊತ್ತು ನೀವು ಎಂಜಾಯ್ ಮಾಡ್ಕೊಂಡು, ಯಾಕಂದರೆ ಯೂಶ್ವಲಿ ನಿಮಗೆ ಅಂಡಮಾನಲ್ಲಿ ಎಲ್ಲೇ ಯಾವುದೇ ಹೋಟೆಲ್ಗೆ ಹೋದ್ರೂ 11 ಗಂಟೆಗೆ ಚೆಕ್ ಇನ್ ಇದೆ. ಸಾರಿ, 11 ಗಂಟೆಗಿಲ್ಲ, 9 ಗಂಟೆ ಒಳಗಡೆ, 7:30 9 ಗಂಟೆ ಒಳಗಡೆ ಚೆಕ್ ಇನ್ನು ಅಥವಾ 9 ಗಂಟೆ ಒಳಗಡೆ ಚೆಕ್ಔಟ್ ಆ ಥರ ಇದೆ. ಬಟ್ ಕೆಲವರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನಿಮಗೆ 11 ಗಂಟೆಗೆ ಚೆಕ್ಔಟ್ ಕೊಡ್ತಾರೆ. ಬಟ್ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, ಯಾಕೆ ಅಂದರೆ ಅವಲ್ಯಾಕಲ್ಲಿ ನನಗೆ 11 ಗಂಟೆಗೆ ಚೆಕ್ಔಟ್ ಮಾಡ್ಕೊಂಡ್ರೆ ಮಾರನೇ ದಿನ 11 ಗಂಟೆಗೆ ಮತ್ತೆ ಚೆಕ್ಔಟ್ ಇತ್ತು 11, 11:30ಗೆ. ಸೊ that ನಾನು 2 ಸತಿ ರಾಧಾನಗರ್ ಬೀಚ್ ಹೋಗ್ಬೋದು ಅಂತ. ಅದ್ರ ಬಗ್ಗೆ ನಾನು ನಿಮಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ತಾ ಹೋಗ್ತೀನಿ. ಸೊ ಹೋಗಿದ್ದಕ್ಕೆ ನಾನು ಫಸ್ಟ್ ಕಾಲಾಪತ್ತರ್ ಬೀಚ್ ನೋಡಿಕೊಂಡೆ. ಅಲ್ಲಿಂದ ನಾನು ಹೋಗಿದ್ದು ಹೋಟೆಲ್ TSG blue ರೆಸಾರ್ಟ್ಗೆ. ಸೊ ನಾನು ಏನಕ್ಕೆ ಅಲ್ಲಿ ರೆಕಮೆಂಡ್ ಮಾಡಿದೆ ಅಂದರೆ, ಈ ರಾಧಾನಗರ್ ಬೀಚ್ ಇದೆಯಲ್ಲ, ಇದು one of the famous beach ನಮ್ಮ ಏಷ್ಯಾ ಇದರಲ್ಲೇ, ತುಂಬ ಕ್ಲೀನೆಸ್ಟ್ ಬೀಚು ಕೂಡ. ಆಮೇಲೆ ಮಕ್ಕಳಿಗಂತೂ ಆಟ ಆಡಲಿಕ್ಕಿಂತ ಸೂಪರ್ ಆಗಿದೆ. ನೀವು ಸಣ್ಣ ಮಗುನೂ ಕೂಡ ಹೋಗ್ಬಿಟ್ಟು ಸ್ವಲ್ಪ ಡಿಸ್ಟೆನ್ಸಲ್ಲಿ ನಿಂತ್ಕೋಬೋದು. ಅಷ್ಟು ದೂರ ದೊಡ್ಡವರಂತೂ ತುಂಬಾ ಒಂದು ಆಲ್ಮೋಸ್ಟ್ ಒಂದು 50ರಿಂದ 100 ಮೀಟ್ರು ನಡ್ಕೊಂಡು ಮುಂದೆ ಹೋಗ್ಬೋದು ಅಷ್ಟು. ಆಮೇಲೆ ಏನು ಮುಳುಗಲ್ಲ, ಒಂದು ಬಂದರು ಮ್ಯಾಕ್ಸಿಮಮ್ ನಿಮ್ಮ ಎದೆ ಮಟ್ಟದವ್ರಿಗೂ ಅಥವಾ ಕತ್ನವ್ರಿಗೂ ಬರ್ಬೋದು ಅಷ್ಟೇ. ಸೊ ಹಾಗಾಗಿ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಆಟ ಆಡೋಕ್ಕೆ. ಈ ಟ್ರಾವೆಲ್ ಏಜೆನ್ಸಿಲೆಲ್ಲ ಹೋದ್ರೆ ಏನು ಮಾಡ್ತಾರೆ, ಅವ್ರು ಅವಲ್ಯಾಕ್ ಸಿಟಿ ಏನಿದೆ ಅದ್ರೊಳಗಡೆ ಮಾಡ್ತಾರೆ. ಮೀನ್ಸ್ ಅವಲ್ಯಾಕ್ ಇರೋದೇ ಒಂದು ಮ್ಯಾಕ್ಸಿಮಮ್ ಅಡ್ಡ ಉದ್ದ ತಗೊಂಡ್ರೆ ನಿಮಗೆ ಒಂದು 9 ಕಿಲೋಮೀಟರ್ 10 ಕಿಲೋಮೀಟರ್ ಅಷ್ಟಷ್ಟೇ ಇರೋದು ಸಿಟಿ, ಅದ್ರಗಿಂತ ಏನು ದೊಡ್ಡದೇನಿಲ್ಲ, ಅದು ಇಡೀ ಎಂಟೈರ್ ಐಲ್ಯಾಂಡನ್ನೇ. ಬಟ್ ಅದೇ ಒಂದು ಸ್ವಲ್ಪ ಈ ಫೆರೀಸ್ಗಳು ಏನಿದೆ ಅಲ್ಲಿ ನಿಂತ್ಕೊಳ್ಳುತ್ತಲ್ಲ, ಆ ಜಾಗದಲ್ಲಿ ಒಂದು ಸ್ವಲ್ಪ ಒಂದು ಮೇನ್ ರೋಡ್ ಇದೆ, ಅಲ್ಲಿ ಎಲ್ಲ ಹೋಟೆಲ್ಗಳಿದೆ. ಅಲ್ಲಿ ನೀವು ಟ್ರಾವೆಲ್ಸಲ್ಲಿ ಹೋದಾಗ ಅವರಲ್ಲಿ ಒಂದು ಸ್ವಲ್ಪ ಅವರೆಲ್ಲ ಬುಕ್ಕಿಂಗ್ಸ್ ಇರುತ್ತೆ ಅನ್ಸುತ್ತೆ, ಅವ್ರ ಜೊತೆ ಏನೋ ಹೋಟೆಲ್ ಅವ್ರ ಜೊತೆ ಅಥವಾ ಏನೋ ಕನೆಕ್ಷನ್ ಇರುತ್ತೆ. ಸೊ ಅಲ್ಲೇ ಬುಕ್ ಮಾಡ್ತಾರೆ. But Radhanagar another end of the ಸೈಡಲ್ಲಿದೆ. So ಹಾಗಾಗಿ ಒಂದು 10 ಕಿಲೋಮೀಟರ್ ನೀವು ಬಂದು ಹೋಗಬೇಕು. ಸೊ ಅವರು ಎರಡೆರಡು ಸರಿ ಕರ್ಕೊಂಬರಲ್ಲ ಆ ಟೈಮಲ್ಲಿ. ಹಾಗಾಗಿ ಏನು ಮಾಡಿದ್ರೆ, ನಾನು ಆ ಸೈಡಲ್ಲೇ ಬುಕ್ ಮಾಡ್ಕೊಂಡಿದ್ದೆ. ಅಲ್ಲಿ ಲಿಮಿಟೆಡ್ ಹೋಟೆಲ್ಸ್ ಇದೆ, ರೆಸಾರ್ಟ್ಸ್ ಇದೆ. ಬಟ್ ಆದರೆ ನೀವು ಅಲ್ಲಿ ಮಾಡ್ಕೊಂಡ್ರೆ ನಿಮಗೆ ಆಕ್ಸೆಸಿಬಿಲಿಟಿ ಯಾವಾಗಲೂ ಇರುತ್ತೆ ರಾಧಾನಗರ್ ಬೀಚ್ಗೆ. ಸೊ ಹಾಗಾಗಿ ನಾನು ಅಲ್ಲಿ ಹೋಗ್ಬಿಟ್ಟು ಹೋಟೆಲ್ ಚೆಕ್ ಇನ್ ಆದಮೇಲೆ ಲೇಟರ್ ರಾಧಾನಗರ್ ಬೀಚ್, ಸಂಜೆ ಈವ್ನಿಂಗ್ವರೆಗೂ ರಾಧಾನಗರ್ ಬೀಚ್ನಲ್ಲೇ ಆಟ ಆಡ್ಕೊಂಡು ಸಂಜೆ ನೀವು ಸನ್ಸೆಟ್ ನೋಡಿಕೊಂಡು ಬರ್ಬೋದು. Okay, early morning 11 o'clock checkout ಆಗೋದ್ರಿಂದ ನಿಮಗೇನಾಗುತ್ತೆ, ಬೆಳಗ್ಗೆ ಅಲ್ಲೆಲ್ಲ ಬೇಗ ಸೂರ್ಯ ಹುಡ್ತಾನೆ. ಫಾರ್ ಎಕ್ಸಾಂಪಲ್ ನಿಮಗೆ ಇಲ್ಲಿ 6 ಗಂಟೆಗೆಲ್ಲ ಆದರೆ ಅಲ್ಲಿ 5 ಗಂಟೆಗೆ ಸೂರ್ಯ ಹುಟ್ಟುತ್ತೆ. ಯಾಕೆಂದರೆ ನಮ್ಮದು ಡಿಸ್ಟೆನ್ಸ್ ಏನಿದೆ ನಮ್ಮ ಅಂಡಮಾನ್ಗೂ ನಮ್ಮ ಕರ್ನಾಟಕ ಬಾರ್ಡ್ರ್ ಏನಿದೆ ಕರ್ನಾಟಕ ಇದು ಅಲ್ಲಿವರೆಗೂ ಯೂಶ್ವಲಿ 1.5 ಅವರ್ ಡಿಫ್ರೆನ್ಸ್ ಇರುತ್ತೆ. ಆ್ಯಕ್ಚುಲಿ ನಾವು ಫಾಲೋ ಮಾಡಲ್ಲ ಅದು ಡೇ ಆ್ಯಂಡ್ ಲೈಟು ಆ ಥರದ್ದೆಲ್ಲ ನಾವು ಫಾಲೋ ಮಾಡೋದ್ರಿಂದ ಮಾಡಲ್ಲ, ಅದಂಗಾಗಿ ಎಲ್ಲ ಟೈಮ್ ಸೇಮ್ ಅನಿಸುತ್ತೆ. ಬಟ್ ಬೆಳಕಲ್ಲಿ ಬೇಗನೆ ಆಗುತ್ತೆ, 5 ಗಂಟೆಗೆಲ್ಲ ನಿಮಗೆ ಬೆಳಕಾಗುತ್ತೆ. ಸೊ ನೀವು ಯಾವಾಗಲಾದ್ರು ಎದ್ದು ಹೋಗಿ ನೀವು ಥರ್ಡ್ ಡೇ, I mean ನಾನು ಹೇಳ್ತಿರೋದು ಸೆಕೆಂಡ್ ಡೇ ಮುಗೀತು, ಈವ್ನಿಂಗ್ ಟೈಮಲ್ಲಿ ಆಟಾಡ್ಕೋಬೋದು. ಥರ್ಡ್ ಡೇ ನೀವು ರಾಧಾನಗರ್ ಬೀಚ್ ಮತ್ತೆ ಇನ್ನೊಂದ್ಸತಿ ಆಟ ಆಡ್ಬೋದಿದ್ರೆ ನೀವು ಆಟ ಆಡ್ಕೋಬೋದು. ನನಗೆ ಆಟ ಆಡೋದಿತ್ತು, ಸೊ ಹಾಗಾಗಿ ಅಲ್ಲೆಲ್ಲ ಬೀಚಲ್ಲೆಲ್ಲ ಆಟ ಆಡ್ಕೊಂಡು ಎಂಜಾಯ್ ಮಾಡಿಕೊಂಡು ಚೆಕ್ಔಟ್ ಮಾಡಿದೆ.
ಬಟ್ ಕೆಲವ್ರಿಗೆ ಅಲ್ಲಿ ಇನ್ನೊಂದು ಎಲಿಫೆಂಟ್ ಬೀಚ್ ಅಂತ ಇದೆ. ನೀವು ಅಲ್ಲಿ ಸ್ಕೂಬಾ ಡೈವಿಂಗ್ ಮಾಡೋದಾದರೆ ಅಥವಾ ಬೇರೆ ವಾಟರ್ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಮಾಡೋದಾದರೆ ಅಲ್ಲೂ ಎಂಜಾಯ್ ಮಾಡ್ಕೊಂಡು ಆಟಾಡ್ಕೊಂಡ್ ಬರ್ಬೋದು. ಅದು ನೀವು ಇನ್ನೂ ಒನ್ ಡೇ ಆ್ಯಡ್ ಮಾಡ್ಕೋತೀರಿ ಅಂದರೆ ಒನ್ ಡೇ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಅಲ್ಲಿ ಇದ್ದಿದ್ದೆ ಒನ್ ನೈಟು, ನನಗೆ ಅಲ್ಲಿ ಸಾಕು ಅನಿಸಿತ್ತು, ಅಷ್ಟೊಂದು ಅವಶ್ಯಕತೆ ಇರಲಿಲ್ಲ ಅನಿಸಿತ್ತು. ಅಲ್ಲಿ ರಾಧಾನಗರ್ ಬೀಚಲ್ಲಿ ಎರಡು ಸತಿ ಆಟಾಡ್ಬೇಕು ಅನಿಸಿತ್ತು. ಆಮೇಲೆ ಕಾಲಾಬಿತ್ತ ಬೀಚ್ ನೋಡಬೇಕಿತ್ತು, ಅದನ್ನು ನೋಡಿಕೊಂಡು ಥರ್ಡ್ ಡೇ ಅದು morning, early morning Radhanagar beach ನೋಡಿಕೊಂಡು ಚೆಕ್ಔಟ್ ಆಯಿತು ಹೋಟೆಲಿಂದ. ಆಮೇಲೆ ferry, government ferries to Neil Island. ಅಲ್ಲಿಂದ ನಾನು ಗೌರ್ನಮೆಂಟ್ ಫೆರೀಸ್ ಹೇಗಿರುತ್ತೆ ಅದೆಲ್ಲ ನೋಡೋದಿತ್ತು, ಹಾಗಾಗಿ ಗೌರ್ನಮೆಂಟ್ ಫೆರೀಸ್ ಬುಕ್ ಮಾಡಿದ್ದೆ. ಸೊ ಅದು ಎಸಿನೇ ಇರುತ್ತೆ ನಿಮಗೆ, ಬಟ್ ಆದರೆ ಒಂದು ಸ್ವಲ್ಪ ಇದರಷ್ಟು ಸ್ಮೂತಾಗಿ ಹೋಗಲ್ಲ ಅದು. ಕುಲ್ಕೋದ್ರಿಂದ ನಮಗೆ ಒಂಥರ ಹಿಂಸೆ ಅನಿಸುತ್ತೆ. ಬಟ್ ನೀವು ಮೇಲೆ ಬಂದು ನಿಂತ್ಕೊಂಡು ಸಮುದ್ರ ಎಲ್ಲ ನೋಡಿದ್ರೆ ಓಪನ್ ಏರಲ್ಲಿ ಇರುತ್ತಲ್ಲ, ಹಾಗಾಗಿ ಹೊರಗಡೆ ನಿಂತ್ಕೊಂಡು ನೋಡಿದ್ರೆ ನಿಮಗೇನು ತಲೆ ಸುತ್ತು ಆ ಥರದ್ದೆಲ್ಲ ಏನೂ ಬರಲ್ಲ, ಚೆನ್ನಾಗಿ ಅನಿಸುತ್ತೆ. ಬಟ್ ಅದೊಂದು ಒಳ್ಳೆ ಅನುಭವ. ಸೊ ಹಾಗಾಗಿ ಗೌರ್ಮೆಂಟ್ ಫೆರೀಸ್ ಕೂಡ ಅದೊಂದು ಚೆನ್ನಾಗಿರುತ್ತೆ. ಅಲ್ಲೂ ಕೂಡ ತಿನ್ನಲಿಕ್ಕೆಲ್ಲ ಒಳಗಡೆ ಎಲ್ಲ ಇರುತ್ತೆ, ನೀವೇನಾದ್ರು ತಗೋಬೋದು ಶಾಪ್ಸಲ್ಲಿ. ಅಲ್ಲಿಂದ ಬಂದಿದ್ದು ಪರ್ಲ್ ಬ್ಲ್ಯಾಕ್ ಬೀಚ್ ರೆಸಾರ್ಟ್ ಅಂತ ನೀಲ್ ಐಲ್ಯಾಂಡಲ್ಲಿ. ಸೊ ನೀಲ್ ಐಲ್ಯಾಂಡಲ್ಲಿ ಒಂದು ಸ್ವಲ್ಪ ಕ್ರೌಡ್ ಕಡಿಮೆ ಕಂಪೇರ್ ಟು ಹ್ಯಾವ್ಲಾಕಿಗೆ, ಹ್ಯಾವ್ಲಾಕ್ ಐಲ್ಯಾಂಡಿಗೆ ಕಂಪೇರ್ ಮಾಡಿದ್ರೆ. ಸೊ ನೀಲ್ ಐಲ್ಯಾಂಡಲ್ಲಿ ತುಂಬಾ ಒಂಥರ ಏನನ್ಸುತ್ತೆ ಅಂದರೆ ನಿಮಗೆ ಕ್ರೌಡ್ ಕಡಿಮೆ ಇರೋದ್ರಿಂದ, ಆಮೇಲೆ ಹೋಟೆಲ್ಸು ಕಡಿಮೆ ಇದೆ, ಆಮೇಲೆ ಕಮರ್ಷಿಯಲ್ ಇದು ಕಡಿಮೆ ಇದೆ ಅಲ್ಲೆಲ್ಲ, ಇರೋದೇ ಒಂದು ಸ್ವಲ್ಪ ಲಿಮಿಟೆಡ್ ಹೋಟೆಲ್ಸು. ಬಟ್ ನಾನು ಇವೆರಡಕ್ಕೂ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಮುಂಚೆ even first day, second day, third day, ಈ 3 ಡೇಸಲ್ಲೂ ಕೂಡ ಅಥವಾ ಫೋರ್ತ್ ಡೇ ಯಾವುದಿದೆ ಎಲ್ಲ ಡೇಸು ಕೂಡ ನಾನು ಲೋಕಲಲ್ಲಿ ಓಡಾಡಲಿಕ್ಕೆ ಟೂ ವೀಲರಲ್ಲಿ ರೆಂಟ್ ತೊಗೊಂಡಿದ್ದೆ. ಅಲ್ಲಿ ನಿಮಗೆ ಟೂ ವೀಲರ್ ರೆಂಟು ತುಂಬಾ ಸಿಗುತ್ತೆ. ಸೊ ಯೂಶ್ವಲಿ ಪ್ಯಾಕೇಜಲ್ಲಿ ಹೋದವರೆಲ್ಲ, ಟೂರ್ ಪ್ಯಾಕೇಜಸ್ ಎಲ್ಲ ಹೋದವರಿಗೆಲ್ಲ ಕ್ಯಾಬ್ ಬುಕ್ ಮಾಡ್ತಾರೆ. ನಾವು ಕೂಡ ಹೊರಗಡೆ ಹಂಗೆ ಬುಕ್ ಮಾಡ್ಕೊಂಡ್ರು ಕ್ಯಾಬ್ ಸಿಗುತ್ತೆ. ಬಟ್ ನೀವು ಐಲ್ಯಾಂಡ್ನ ಎಂಜಾಯ್ ಮಾಡೋದಿದ್ರೆ ಅಥವಾ ನೀವು ಎಷ್ಟು ಸತಿ ಬೇಕಾರೋ ಇಲ್ಲಿಂದ ಅಲ್ಲಿಗೆ ಸಿಟಿಗೆ ಹೊರಗಡೆ ಎಲ್ಲ ಓಡಾಡಬೇಕು, ಒಂದೊಂದು ಬೀಚಿಂದ ಇನ್ನೊಂದು ಬೀಚಿಗೆ ಓಡಾಡಬೇಕು ಅಂತ ಇದ್ರೆ ನೀವು ಟೂ ವೀಲರ್ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಏನಿಲ್ಲ, ಹೆಲ್ಮೆಟ್ ಕೊಟ್ಟಿರ್ತಾರೆ ಅವರು ಆಲ್ರೆಡಿನೇ. ಸೊ ಎಲ್ಲ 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 ಕೊಟ್ಟಿರ್ತಾರೆ. ಜಸ್ಟ್ ನೀವು ಪರ್ ಡೇ 600 ರುಪೀಸ್ ತೊಗೋತಾರೆ. 80 ರುಪೀಸ್ ಪೆಟ್ರೋಲ್ ಇದೆ ಕರೆಂಟ್ಲಿ ಅಲ್ಲಿ. ಸೊ ಪೆಟ್ರೋಲ್ 1 ಲೀಟ್ರಿಗೆ 80 ರುಪೀಸ್ ಅಷ್ಟೇ ಅಲ್ಲಿ. ಅದು ಹಾಕ್ಸ್ಕೊಂಡು ನೀವು ಓಡಾಡಬೇಕು, ಮತ್ತೆ ತಂದು 24 ಅವರ್ಸಲ್ಲಿ ಕೊಡಬೇಕು. ಒಟ್ಟು 24 ಅವರ್ಸಿಗೆ ಅವರು 600 ರುಪೀಸ್ ತೊಗೋತಾರೆ. ಸೊ ನೀವು ಎಷ್ಟು ದಿನ ಇರ್ತೀರ ಅದ್ರ ಬೇಸಿಸ್ ಮೇಲೆ ನಾನು ರೆಕಮೆಂಡ್ ಮಾಡೋದು ನೀವು ಟೂ ವೀಲರ್ಸ್ ತೊಗೊಂಡು ಓಡಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಅಂತ. ಥರ್ಡ್ ಡೇಲಿ ಅದೇ ನಾನು ಹೇಳ್ತಾ ಹೋದ್ನಲ್ಲ, ಆವಾಗ ಗೌರ್ಮೆಂಟ್ ಫೆರೀಸ್ ಚೆಕ್ ಇನ್ ಆದೆ ಹೋಟೆಲ್ಗೆ. ಅದಾದಮೇಲೆ ಈವ್ನಿಂಗ್ ಟೈಮಲ್ಲಿ Lakshmanpur beach it's very famous for ಸನ್ಸೆಟ್ಗೆ. So ಸನ್ಸೆಟ್ಗೂ ಅಷ್ಟೇ, ಸನ್ರೈಸ್ಗೂ ಅಷ್ಟೇ ತುಂಬಾ ಚೆನ್ನಾಗಿದೆ ಅದು. ಅಲ್ಲಿ ಎಂಜಾಯ್ ಮಾಡ್ಬೋದು ನೀವು. ಆಮೇಲೆ ಈವ್ನಿಂಗ್ ಟೈಮಲ್ಲಿ ಶಾಪಿಂಗ್ ಇದೆ. ಆಮೇಲೆ ಅಲ್ಲೆಲ್ಲ ಹೋಟೆಲ್ಸು, ಫಿಶ್ ಅಥವಾ ನೀವು ನಾನ್ ವೆಜಿಟೇರಿಯನ್ಸ್, ವೆಜಿಟೇರಿಯನ್ಸ್ ಆದರೆ ತುಂಬಾ ಸ್ಟ್ರೀಟ್ಸ್ ಇದೆ ಅಲ್ಲಿ. ಸೊ ನೀವು ಅಲ್ಲಿ ಎಂಜಾಯ್ ಮಾಡ್ಬೋದು. ಸೊ ಅದೇ ರೀತಿಯಾಗಿ ನೀವು ಥರ್ಡ್ ಡೇ ಕಳಿಬೋದು. ಫೋರ್ತ್ ಡೇ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ಬೇಕು ಅಂದರೆ, ನೀವು ಸ್ಕೂಬಾ ಡೈವು ಅವಲಕ್ಕಲ್ಲಿ ಮಾಡಿಲ್ಲ ಅಂದರೆ ನೀಲಲ್ಲಿ ಮಾಡಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ಅಥವಾ ಎರಡು ಕಡೆನೂ ಮಾಡೋದು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಎರಡು ಕಡೆನೂ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿ. ಹ್ಯಾವ್ಲಾಕಿಂದ ನೀರಲ್ಲಿ ಒಂದು ಸ್ವಲ್ಪ ಸ್ಕೂಬಾ ಡೈವಿಂಗಿಗೆ ಕಾಸ್ಟ್ಲಿ ಇರುತ್ತೆ, ಬಟ್ ಆದರೆ ನಿಮಗೆ ಚೆನ್ನಾಗಿರುತ್ತೆ. ಬಟ್ ನನಗೆ ತುಂಬ ಜನ ಸಜೆಸ್ಟ್ ಮಾಡಿದ್ದೇನೆಂದರೆ ನೀಲಲ್ಲಿ ಮಾಡಿ ತುಂಬ ಚೆನ್ನಾಗಿರುತ್ತೆ ಅಲ್ಲಿಗಿಂತ ಹ್ಯಾವ್ಲಾಗಿಂತ ಅಂತ ಹೇಳಿದರು. ಹಾಗಾಗಿ ನಾನು ನೀಲಲ್ಲಿ ಹೋಗಿದ್ದೆ. ಸೊ ನೀವು ನೀಲಲ್ಲಿ ಹೋಗ್ಬೇಕು ಅಂದರೆ ಮುಂಚೆನೇ ಒಂದಿನ ಮುಂಚೆನೇ ನೀವು ಈಗ ಥರ್ಡ್ ಡೇ ಏನು ಹೇಳಿದ್ದೆ ಅದು ಅವತ್ತೇ ನೀವು ಹೋಗ್ಬಿಟ್ಟು ಬುಕ್ ಮಾಡಿರಬೇಕು ಲೋಕಲಲ್ಲಿ, ಅಥವಾ ಅಲ್ಲಿ ನಿಮ್ಮದು ಏನಾರ ಟೂರ್ ಪ್ಯಾಕೇಜಲ್ಲಿ ಹೋಗಿದ್ರೆ ಅವ್ರಿಗೆ ಹೇಳಿದ್ರೆ ಅವ್ರು ಬುಕ್ ಮಾಡಿರ್ತಾರೆ. ಯಾಕೆಂದರೆ ಅದು ಸ್ಕೂಬಾ ಡೈವಿಂಗ್ ತುಂಬ ಅರ್ಲಿ ಮಾರ್ನಿಂಗ್ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಿಮಗೆ ಹಿಂದಿನ ದಿನನೇ ಹೇಳಿದರೆ ಅವ್ರು ಅರ್ಲಿ ಮಾರ್ನಿಂಗ್ ಬಂದು ಫೋರ್ತ್ ಡೇ ನಾನು ಏನು ಹೇಳ್ತಾ ಇದ್ದೀನಿ ಅವತ್ತು ಫೋರ್ತ್ ಡೇ ಅರ್ಲಿ ಮಾರ್ನಿಂಗು ನಿಮಗೆ ಸ್ಕೂಬಾ ಡೈವಿಂಗ್ ಕರ್ಕೊಂಡು ಹೋಗ್ತಾರೆ. ಸೊ ಕರ್ಕೊಂಡೋಗಿ ನಿಮಗೆ ಅದ್ರ ಬಗ್ಗೆ ಎಲ್ಲ ನಾನು ಆಲ್ರೆಡಿ ಇನ್ನೊಂದು ವೀಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೆ, ಅದು ಮುಗಿಸ್ಕೊಳ್ಳಿ. ಅದು ಮುಗಿಸ್ಕೊಂಡ್ಮೇಲೆ ನಿಮಗೆ ಮತ್ತೆ ಬ್ಯಾಕ್ ಟು ರೆಸಾರ್ಟು. ಅವತ್ತು ನಿಮಗೆ ಫ್ರೀ ಡೇ ಇರುತ್ತೆ, ಅವತ್ತು ಏನು ಬೇಕಾದ್ರೂ ಎಂಜಾಯ್ ಮಾಡ್ಕೋಬೋದು. ಸೊ ನಾನು ಅವತ್ತು ಫ್ರೀ ಡೇ ಮಾಡ್ಕೊಂಡಿದ್ದೆ. ಪ್ಲಸ್ 4:30 ಹಂಗೆ ಈ ನ್ಯಾಚುರಲ್ ಬ್ರಿಡ್ಜ್ ಅಂತ ಇದೆ. ಸೊ ನ್ಯಾಚುರಲ್ ಬ್ರಿಡ್ಜ್ ಹತ್ರ ಒಂದು 5, 5:15 ಹಂಗೆ ಸನ್ಸೆಟ್ ಆಗುತ್ತೆ. ಒಂದು ಸನ್ಸೆಟ್ ಅಥವಾ ಸನ್ ರೈಸ್ನ ನೀವು ಲಕ್ಷ್ಮಣ್ಪುರ್ ಬೀಚಲ್ಲಿ ನೋಡಿರ್ತೀರ. ಇನ್ನೊಂದು ಸನ್ಸೆಟ್ನ ನಾನು ಏನು ಹೇಳ್ತೀನಿ, ನ್ಯಾಚುರಲ್ ಬ್ರಿಡ್ಜ್ ಹತ್ರ ನೋಡಿ. ಯಾಕೆಂದರೆ ನ್ಯಾಚುರಲ್ ಬ್ರಿಡ್ಜ್ ಹತ್ರ ಅದು ಅಲೆಗಳೆಲ್ಲ ಹಿಟ್ ಮಾಡಿ ಮಾಡಿ ಒಂಥರ ಆ ಭೂಮಿನ ಕೊರೆದು ಅಥವಾ ಬಂಡೆನ ಕೊರೆದು ಒಂಥರ ಬ್ರಿಡ್ಜ್ ಥರ ಮಾಡ್ದಂಗೆ ಮಾಡಿದೆ. ಅದು ತುಂಬಾ ಕ್ರೌಡ್ ಇರುತ್ತೆ. ನೀವು ಯಾವ ಟೈಮಲ್ಲಾದ್ರೂ ಹೋಗ್ಬೋದು, ಬಟ್ ಈವ್ನಿಂಗ್ ಟೈಮಲ್ಲಿ ಹೋದರೆ ಒಂದು ಸ್ವಲ್ಪ ಆಮೇಲೆ ಮೋರ್ ಓವರ್ ಅದು ಐಲ್ಯಾಂಡ್ ಮತ್ತು ಹ್ಯುಮಿಡಿಟಿ ಎಲ್ಲ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸೆಕೆ ಅನಿಸುತ್ತೆ, ಬಿಸಿಲು ಜಾಸ್ತಿ ಇದೆ ಅನಿಸುತ್ತೆ. ಸೊ ಹಾಗಾಗಿ ಈವ್ನಿಂಗ್ ಟೈಮಲ್ಲಿ ಯೂಶ್ವಲಿ ಎಲ್ಲರೂ ಹೋಗ್ತಾರೆ. ಸೊ ಈವ್ನಿಂಗ್ ಟೈಮಲ್ಲಿ ಅಲ್ಲಿ ಹೋಗಿ ಅಲ್ಲೆಲ್ಲ ಫೋಟೋಸ್ ಎಲ್ಲ ತೊಗೊಂಡು ಆಮೇಲೆ ಅದೇ ಸನ್ಸೆಟ್ನ ನೋಡ್ಕೊಂಡ್ಬರ್ತಾರೆ. ಅಲ್ಲಿ ಇನ್ನೊಂದು ಮೇಜರ್ ಏನಪ್ಪ ಪಾಯಿಂಟ್ ಇದೆ ಅಂತಂದರೆ ಟೈಡ್ಸ್ ನೋಡ್ಬೇಕು. ಲೋ ಟೈಡ್ಸ್ ಇದೆ, ಹೈ ಟೈಡ್ಸ್ ಇದೆ ನೋಡಬೇಕಾಗತ್ತೆ. ಯಾಕೆಂದರೆ ಆ ನ್ಯಾಚುರಲ್ ಬ್ರಿಡ್ಜ್ ಹತ್ರ ಹೋಗಿ ನೀವು ಫೋಟೋ ತೊಗೊಂಬರ್ಬೇಕು ಅಂದರೆ ನಿಮಗೆ ಲೋ ಟೈಡ್ಸ್ ಇರಬೇಕು. ಸೊ ಹಾಗಾಗಿ ಅದು ನೀರು ಹಿಂದಕ್ಕೆ ಹೋಗಿರುತ್ತೆ ಆ ಟೈಮಲ್ಲಿ. ಸೊ ಈ ನೀರು ಹಿಂದೆ ಹೋಗಿದ್ದಾಗ ನೀವು ಆರಾಮಾಗಿ ವಾಕ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಅದು ಹೈ ಟೈಡ್ಸ್ ಇದ್ದದ್ದು ವಾಟರ್ ಫುಲ್ಲು ದಡದವರೆಗೂ ಬಂದಿದ್ರೆ ನೀವು ಹೋಗೋಕ್ಕಾಗಲ್ಲ, ದೂರದಲ್ಲೇ ನಿಂತ್ಕೊಂಡು ನೋಡಬೇಕಾಗುತ್ತೆ. ಸೊ ಹಾಗಾಗಿ ಲೋ ಟೈಡ್ಸ್ ಇದ್ದಾಗ ನೀವು ಅಲ್ಲೋಗಿ ನೋಡಿ ಅಂತ ಹೇಳ್ತೀನಿ. ಇನ್ನು ರೆಸ್ಟ್ ಡೇ ಫ್ರೀ ಇರುತ್ತೆ, ನೀವು ಶಾಪಿಂಗ್ ಮಾಡ್ಕೋಬೋದು. ಫೋರ್ತ್ ಡೇ ಆ ಥರ ಇರುತ್ತೆ. ಆಮೇಲೆ ರೆಸಾರ್ಟ್ ಬಗ್ಗೆ ನಾನೊಂದು ಹೇಳೋದಿತ್ತು. ತುಂಬಾ ರೆಸಾರ್ಟ್ಗಳು ಎಲ್ಲ ಯಾವ್ಯಾವ್ದು ಹೋಗಿದೆ ನಾನು ತುಂಬಾ ಚೆನ್ನಾಗಿತ್ತು. ಅವ್ರಿಗೇನು ಇದು ಪ್ರಮೋಷನ್ ವೀಡಿಯೋ ಅಲ್ಲ, ಇದು ಜಸ್ಟ್ ನನ್ನ ಪರ್ಸ್ನಲ್ ವ್ಯೂ ಪಾಯಿಂಟ್ ಅಷ್ಟೇ. ನೀವು ಹೋಗಿದ್ದು ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ದಯವಿಟ್ಟು ಅಲ್ಲಿ ಹೋಗಿ. ನಿಮಗೆ ಕೇಸ್ ಯಾಕೆ ನನಗೆ ಪರ್ಸ್ನಲಿ ಫೀಲ್ ಆಗಿದೆ, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇನ್ನು ಅದು ಬಿಟ್ಟರೆ ಲಾಸ್ಟ್ ಡೇ ನಾನು ಅಲ್ಲಿಂದ ಚೆಕ್ಔಟ್ ಮಾಡಿ ಹೋಟೆಲಿಂದ ಡೈರೆಕ್ಟ್ ಫೆರಿ ಟು ಪೋರ್ಟ್ ಬ್ಲೇರಿಗೆ ತೊಗೊಂಡೆ. ಸೊ ನೀವು ಅಲ್ಲಿ ಪೋರ್ಟ್ ಬ್ಲೇರಿಗೆ ಬಂದುಬಿಟ್ಟು ನಿಮ್ಮ ಫ್ಲೈಟ್ ಏನೇನಿರುತ್ತೆ ಅದರ ಟೈಮಿಂಗ್ ಪ್ರಕಾರ ನೀವು ಹೋಗ್ಬೋದು. ನಿಮಗೆ ತುಂಬ ಏನು ಟೈಮ್ ತೊಗೊಳ್ಳಲ್ಲ. ನೀವು ಇದಕ್ಕೆ ಬಂದು ಪೋರ್ಟ್ ಬ್ಲೇರಿಗೆ ಬಂದೇ ಇಟ್ಕೆ ಫೆರಿಲಿ ಇದಾಗಿಟ್ಕೆ ಹೊರಗಡೆ ಬಂದುಬಿಟ್ಟು ಅಲ್ಲಿಂದ ಒಂದು ಹಾಫ್ ಆನ್ ಅವರ್ ಒಳಗಡೆ ನೀವು ಇದಕ್ಕೆ ಹೋಗ್ತೀರಾ ಫ್ಲೈಟ್ ಇದಕ್ಕೆ ಏರ್ಪೋರ್ಟ್ಗೆ. ಸೊ ಅಲ್ಲಿ ವೀರ್ ಸಾವರ್ಕರ್ ಅವ್ರದ್ದು ಸ್ಟ್ಯಾಚು ಎಲ್ಲ ಇಟ್ಟಿದ್ದಾರೆ, ಅಲ್ಲೆಲ್ಲ ಫೋಟೋ ತಗೋಬೋದು ನೀವು. ಆಮೇಲೆ ಇನ್ನೊಂದು ಮೇಯ್ನಾಗಿ ಎಲ್ಲ ಕಡೆ ನೀವು ಐಲ್ಯಾಂಡಿಗೆ ಹೋದಾಗ ನಾನು ಹೇಳ್ತೀನಿ, ಎಳ್ನೀರು ಟ್ರೈ ಮಾಡಿ. ಎಳ್ನೀರಂತೂ ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ನಮಗೇನು ಎಳ್ನೀರು ಸಿಗುತ್ತೆ ಅದರ ಡಬಲ್ ಸೈಜ್ ಇರುತ್ತೆ, ಸ್ವೀಟ್ ಇರುತ್ತೆ. ಓಕೆ, ಸೊ ಅಂಡಮಾನಿಗೆ ಹೋದ್ಮೇಲೆ ಎಳ್ನೀರಂತೂ ತುಂಬಾ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ಈ ರೀತಿಯಾಗಿ ಟೋಟಲ್ ನನ್ನ 5 days ಟ್ರಿಪ್ನ ನಾನು ಮಾಡ್ಕೊಂಬಂದೆ. ನಿಮಗೆ ಇನ್ನೂ ಎಕ್ಸ್ಟೆಂಡ್ ಮಾಡೋದಿದ್ರೆ ಬೇರೆ ಬೇರೆ ಐಲ್ಯಾಂಡ್ ಇದೆ, ಬಾರ್ತಂಗ್ ಐಲ್ಯಾಂಡ್ ಅಂತ ಇದೆ, ಆಮೇಲೆ ಇನ್ನೂ ಕೆಲವು 2-3 ಐಲ್ಯಾಂಡ್ಗಳಿದ್ದಾವೆ ಫೇಮಸ್ ಐಲ್ಯಾಂಡ್ಸ್ಗಳು. ಸೊ ಅಲ್ಲೆಲ್ಲ ಹೋಗಿ ನೀವು ನಿಮ್ಮ ಟೈಮ್ ಸ್ಪೆಂಡ್ ಮಾಡ್ಕೋಬೋದು. ಬಟ್ ಮೇಯ್ನ್ಲಿ ಎಲ್ಲ ಟೂರಿಸ್ಟ್ ಅಟ್ರಾಕ್ಷನ್ ಇರೋದು ಈ ಪೋರ್ಟ್ ಬ್ಲೇರ್, ಹ್ಯಾವ್ಲ್ಯಾಕು, ನೀಲು. ಸೊ ನಾನು ನನ್ನ ಈ 5 ದಿನದ್ದು ಐಟ್ನರಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
Thanks for watching.